DeveGowda ರು ತೊಂಬತ್ತೆರಡು ವರ್ಷ ವಯಸ್ಸು. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯಾಧ್ಯಕ್ಷರಾಗಿ ಅನುಭವ ಹೊಂದಿದ್ದಾರೆ. ಅವರೆಲ್ಲರೂ ಹೇಳಿ ಯಾರನ್ನು ಮಾಡ್ತಾರೆ ಅವ್ರು ಅಧ್ಯಕ್ಷ ಆಯ್ತಾರೆ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ರಾಜ್ಯದಲ್ಲಿ ಇರುವಂತಹ ಮೂರು ಪಕ್ಷಗಳು ಅಂತ ಹೇಳಿದ್ರೆ ಬಿಜೆಪಿ, ಕಾಂಗ್ರೆಸ್ ಹಾಗೆ JDS, ಈ ಮೂರು ಪಕ್ಷಗಳಲ್ಲೂ ಕೂಡ ಬದಲಾವಣೆಗಾಗಿ ಕೂಗುಗಳು ಕೇಳಿ ಬರ್ತಾ ಇದೆ. ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಕೇಳ್ತಾ ಇದ್ರೆ, ಕಾಂಗ್ರೆಸ್ನಲ್ಲಿ ಸಿಎಂ ಹುದ್ದೆ, ಕೆಪಿಸಿಸಿ ಪಟ್ಟ ಹಾಗೆ ಡಿ ಸಿ ಎಂ ಇದೆಲ್ಲದರ ಬದಲಾವಣೆಯ ಒಂದು ಕೂಗುಗಳು ಕೇಳಿ ಬರ್ತಾ ಇದ್ರೆ, ಸಿಎಂ ಸಿದ್ದರಾಮಯ್ಯ ಮಾತ್ರ ಯಾವುದೇ ಬದಲಾವಣೆ ಆಗಲ್ಲ ಅಂತ ಹೇಳ್ತಾ ಇದ್ರೆ, ಅನೇಕರು ಇಲ್ಲ ಈ ಬಾರಿ ಸಿಎಂ ಹುದ್ದೆಗೆ ಬದಲಾವಣೆ ಆಗುತ್ತೆ, ಡಿ ಕೆ she CM ಆಗ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಎರಡು ಪಕ್ಷಗಳನ್ನು ಬದಿಗೆ ಸರಿಸಿದ್ರೆ JDS ನಲ್ಲಿ ಹೊಸ ರಾಜ್ಯಾಧ್ಯಕ್ಷರ ನೇಮಕದ ಒಂದು ಕೂಗು ಕೇಳಿ ಬರ್ತಾ ಇದೆ. ಯಾರಾಗ್ತಾರೆ JDS ನ ಹೊಸ ರಾಜ್ಯಾಧ್ಯಕ್ಷ ಅನ್ನುವಂತಹ ಒಂದು ಕುತೂಹಲ ಇದೀಗ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಇನ್ನು ರಾಜ್ಯಾಧ್ಯಕ್ಷರ ಹುದ್ದೆ ಎಲ್ಲರೂ ಕೂಡ ಅಂದುಕೊಂಡಂತೆ Nikhil Kumaraswamy ಗೆ ಸಿಗುತ್ತಾ? ಬೇರೆ ಯಾರು ಈ ರೇಸ್ನಲ್ಲಿದ್ದಾರೆ? ಬೇರೆ ಯಾರಿಗಾದ್ರೂ ಈ ಸ್ಥಾನವನ್ನು ಕೊಡುವ ಸಾಧ್ಯತೆಗಳು ಇದೆಯಾ? ಯಾರಾದರೂ ಬೇರೆಯವರಿಗೆ ಈ ಸ್ಥಾನವನ್ನು ಕೊಟ್ಟರೆ Nikhil Kumaraswamy ಗೆ ಮತ್ತೊಂದು ಸೋಲಾಗುತ್ತಾ? ನೋಡೋಣ. ಸ್ನೇಹಿತರೆ, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಹಿನ್ನೆಲೆಯಲ್ಲಿ JDS ರಾಜ್ಯಾಧ್ಯಕ್ಷರ ಆಯ್ಕೆಗೆ ಏಪ್ರಿಲ್ನಲ್ಲಿ ಚುನಾವಣೆ ನಡೆಸಲಿಕ್ಕೆ JDS ನಿರ್ಧರಿಸಿದೆ. ಏಪ್ರಿಲ್ನಲ್ಲಿ ಚುನಾವಣೆಯ ಮೂಲಕ ರಾಜ್ಯ ಘಟಕದ ಅಧ್ಯಕ್ಷರನ್ನ ಆಯ್ಕೆ ಮಾಡಲಿಕ್ಕೆ ನಾವು ನಿರ್ಧರಿಸಿದ್ದೇವೆ ಹೀಗಂತ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ತಿಳಿಸಿದ್ದಾರೆ. ಇನ್ನು ಪಕ್ಷವನ್ನ ಬಲಪಡಿಸುವತ್ತ ಗಮನ ಹರಿಸುವ ಅಗತ್ಯದ ಬಗ್ಗೆ ನಾನು ನಮ್ಮ ನಾಯಕರೊಂದಿಗೆ ದೃಢವಾಗಿದ್ದೇನೆ. ಪಕ್ಷದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವವರಿಗೆ ಆದ್ಯತೆಯನ್ನ ನೀಡಲಾಗ್ತದೆ ಅಂತ JDS ರಾಜ್ಯಾಧ್ಯಕ್ಷ HD Kumaraswamy ಹೇಳಿದ್ದಾರೆ. ಇನ್ನು ಸತತವಾಗಿ ಮೂರನೇ ಬಾರಿಗೆ ಸೋಲು ಅನುಭವಿಸಿರುವಂತಹ JDS ರಾಜ್ಯ ಯುವ ಘಟಕದ ಅಧ್ಯಕ್ಷ Nikhil Kumaraswamy ಅವರು ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಸ್ಪರ್ಧಿ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡ್ತದೆ ಈ ಕುರಿತು ಮಾಧ್ಯಮಗಳ ಜೊತೆಗೆ HD Kumaraswamy ಅವರು ಮಾತನಾಡಿ, JDS ರಾಜ್ಯಾಧ್ಯಕ್ಷರ ಆಯ್ಕೆಯನ್ನ ಮುಂದಿನ ಏಪ್ರಿಲ್ ತಿಂಗಳ ಒಳಗೆ ಚುನಾವಣೆಯ ಮೂಲಕ ನಡೆಸುವಂತಹ ನಿರ್ಧಾರವನ್ನ JDS ಕೈಗೊಂಡಿದೆ. ಇನ್ನು ಪಕ್ಷದ ದ್ವೈವಾರ್ಷಿಕ ಸಾಂಸ್ಥಿಕ ಚುನಾವಣೆ, ಸದಸ್ಯತ್ವ ಅಭಿಯಾನವನ್ನ ಚುರುಕುಗೊಳಿಸೋದು, ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ತಯಾರಿ ಹಾಗೂ ಪಕ್ಷ ಸಂಘಟನೆ ವಿಷಯಗಳ ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ಏಪ್ರಿಲ್ ಒಳಗೆ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನವನ್ನ ಚುನಾವಣೆಯ ಮೂಲಕ ಆಯ್ಕೆ ಮಾಡುವ ತೀರ್ಮಾನ ಆಗಿದೆ. ಪಕ್ಷದ ಸಂಘಟನೆಯ ಬಗ್ಗೆ ಪಕ್ಷದ ನಾಯಕರಿಗೆ ಕಠಿಣವಾಗಿಯೇ ಹೇಳಿದ್ದೇನೆ. ಯಾರು ಪ್ರಾಮಾಣಿಕವಾಗಿ ಪಕ್ಷದ ಸಂಘಟನೆಗೆ ದುಡಿತಾರೋ ಅಂಥವರಿಗೆ ಆದ್ಯತೆಯನ್ನ ಕೊಡ್ತೇವೆ. ನಾನು ಕೂಡ ಪಕ್ಷ ಸಂಘಟನೆಯಲ್ಲಿ ನಿಯಮಿತವಾಗಿ ತೊಡಗಿಸಿಕೊಳ್ತೇನೆ ಅಂತ ಹೇಳಿ JDS ರಾಜ್ಯಾಧ್ಯಕ್ಷರಾದ ಎಚ್ ಡಿ Kumaraswamy ಅವರು ಹೇಳಿದ್ದಾರೆ. ಇನ್ನು ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾದ ಮೇಲೆ ರಾಜ್ಯದಲ್ಲಿ ನಾಯಕತ್ವ ಶೂನ್ಯ ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿ, ವಾರದಲ್ಲಿ ನಾಲ್ಕು ದಿನ ಡೆಲ್ಲಿಯ ಸಚಿವಾಲಯದಲ್ಲಿ ಕೆಲಸವನ್ನ ಮಾಡ್ತೇನೆ. ಒಂದು ಅಥವಾ ಎರಡು ದಿನ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವಾಲಯದ ಕಾರ್ಖಾನೆಗಳಿಗೆ ಭೇಟಿ ಕೊಡ್ತೇನೆ. ಉಳಿದ ಸಮಯವನ್ನ ಪಕ್ಷದ ಕೆಲಸಕ್ಕೆ ಮೀಸಲಿಡ್ತೇನೆ. ಪಕ್ಷದ ಸಂಘಟನೆ, ಸಭೆ, ಪ್ರವಾಸ, ಮಂಡ್ಯ ಕ್ಷೇತ್ರಕ್ಕೆ ಭೇಟಿ ಇತ್ಯಾದಿಗಳ ಬಗ್ಗೆ ವೇಳಾಪಟ್ಟಿ ಸಿದ್ಧ ಮಾಡಿಕೊಂಡಿದ್ದೇನೆ. ಇನ್ನು ಮುಂದೆ ಅದರಂತೆಯೇ ಕೆಲಸವನ್ನ ಮಾಡ್ತೇನೆ ಅಂತ ಕೇಂದ್ರ ಸಚಿವ ಎಚ್ ಡಿ Kumaraswamy ಹೇಳಿದ್ದಾರೆ. ಇನ್ನು ಕಾಂತರಾಜ್ ವರದಿ ಸರ್ಕಾರದ ಕೈ ಸೇರಿ ಎಷ್ಟು ವರ್ಷ ಆಯಿತು? ಜಾತಿಗಳ ಸಮಸ್ಯೆಗಳಿಗೆ ಏನು ಪರಿಹಾರವನ್ನ ಕೊಟ್ಟಿದ್ದಾರೆ? ಏಳು ವರ್ಷ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಇದ್ರಲ್ವಾ? ಅಹಿಂದ ನಾಯಕರು ಬೇರೆ ಸಮಾಜಗಳ ಮಾತಿರ್ಲಿ, ಅಹಿಂದ ವರ್ಗಕ್ಕೆ ಅವರು ಏನ್ ಮಾಡಿದ್ದಾರೆ? ಇಷ್ಟು ದಿನ ಅಧಿಕಾರದಲ್ಲಿ ಇದ್ರೂ ಕೂಡ ಅವರು ಇನ್ನೂ ಕೂಡ ಅಹಿಂದ ಅಹಿಂದ ಅಂತ ಹೇಳ್ತಾ ಇದ್ದಾರೆ. ಕೇವಲ ರಾಜಕೀಯಕ್ಕೆ ಸಿದ್ದರಾಮಯ್ಯ ಅವರು ಈ ಸಮುದಾಯವನ್ನ ಬಳಕೆ ಮಾಡಿಕೊಳ್ತಾ ಇದ್ದಾರೆ ಅಂತ ಹೇಳಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಹೋದ್ ಕಡೆ ಬಂದ್ ಕಡೆ ಜನಗಣತಿ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರವೇ ಜಾತಿ ಗಣತಿಗೆ ತೀರ್ಮಾನವನ್ನ ಮಾಡಿದೆ. ಹೀಗಿದ್ಮೇಲೆ ರಾಜ್ಯ ಸರ್ಕಾರ ಕೇಂದ್ರದ ವರದಿ ಬರುವ ತನಕ ಕಾಯಲಿ. ರಾಜ್ಯದಲ್ಲಿ ಈಗಾಗಲೇ ಆಗಿರುವಂತಹ ಜಾತಿ ಗಣತಿ ವರದಿ ದೋಷಪೂರಿತವಾಗಿದೆ. ಗಣತಿ ಆಗಿ ಹತ್ತು ವರ್ಷಗಳು ಮೀರಿದೆ. ರಾಜ್ಯದಲ್ಲಿ ಹಣಕ್ಕೆ ಬರವಿಲ್ಲ. ರಾಜ್ಯ ಸರ್ಕಾರವೇ ಹೊಸದಾಗಿ ಇನ್ನೊಂದು ಜಾತಿ ಗಣತಿ ಮಾಡಲಿ ಅಂತ ಹೇಳಿ ಎಚ್ ಡಿ Kumaraswamy ಅವರು ಹೇಳಿದ್ದಾರೆ. ಅಂದರೆ ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕುರಿತು ಕೂಡ ಮಾತನಾಡಿದ್ದಾರೆ. ಜೊತೆಗೆ ಜಾತಿ ಗಣತಿ, ಈಗ ಬಹಳಷ್ಟು ಚರ್ಚೆಯಲ್ಲಿರುವಂತಹ ಜಾತಿ ಗಣತಿಯ ಕುರಿತು ಕೂಡ ಮಾತನಾಡಿದ್ದಾರೆ. ಈಗ ಒಂದು ವೇಳೆ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ Nikhil Kumaraswamy ಆಯ್ಕೆಯಾದರೆ ಏನಂತ ಹೇಳಿದ್ರೆ ತನ್ನ ನಂತರ ತನ್ನ ಮಗನಿಗೆ ಅಧಿಕಾರವನ್ನು ಕೊಟ್ಟಂತಾಗುತ್ತೆ. ಒಂದು ವೇಳೆ ರಾಜ್ಯಾಧ್ಯಕ್ಷರ ಹುದ್ದೆಯನ್ನು Nikhil Kumaraswamy ಗೆ ಕೊಡಲಿಕ್ಕೆ ಆಗಲ್ಲ, ಇವರಿಗೆ ಕೊಡಬೇಕು ಅಂತ ಹೇಳಿದ್ರೆ ಇವರ ನಂತರದಲ್ಲಿ ರೇಸ್ನಲ್ಲಿ ಇರುವವರು ಯಾರು, ಯಾರಿಗೆ ಸಿಗುತ್ತೆ ರಾಜ್ಯಾಧ್ಯಕ್ಷರ ಪಟ್ಟ ನೋಡೋಣ.
ಸ್ನೇಹಿತರೆ, ಆಗಲೇ ಹೇಳ್ದಂತೆ ಕುಮಾರಸ್ವಾಮಿಯವರ ನಂತರ ರಾಜ್ಯಾಧ್ಯಕ್ಷರ ಹುದ್ದೆಯನ್ನು ನಿಖಿಲ್ ಕುಮಾರಸ್ವಾಮಿಗೆ ಕಟ್ಟೋದು ಅಥವಾ ಅವರಿಗೆ ಕೊಡೋದು ಸುಲಭ ಇಲ್ಲ. ಯಾಕಂತ ಹೇಳಿದ್ರೆ ಜನತಾದಳ ಅಥವಾ ಜೆ ಡಿ ಎಸ್ನಲ್ಲಿ ಎಲ್ಲವೂ ಸರಿ ಇದೆ, ಎಲ್ಲವೂ ಕೂಡ ಅಂದುಕೊಂಡಂತೆ ಆಗ್ತಾ ಇದೆ ಅನ್ನೋದಕ್ಕೆ ಕಷ್ಟ. ಯಾಕಂತ ಹೇಳಿದ್ರೆ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರ ಪಟ್ಟದ ಮೇಲೆ, ಆ ಹುದ್ದೆಯ ಮೇಲೆ ತುಂಬ ಜನರ ಕಣ್ಣಿದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಸಿ ಪಿ ಯೋಗೇಶ್ವರ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿಯವರು ಸೋತ್ ಹೋದ್ರು. ಹಾಗಾಗಿ ಇವರು ಸೋತ್ರೂ ಕೂಡ ಇವರು ಪಕ್ಷ ಸಂಘಟನೆ ಮಾಡಬೇಕು, ಜೆ ಡಿ ಎಸ್ ಅನ್ನು ಮತ್ತಷ್ಟು ಬಲಗೊಳಿಸಬೇಕು, ಒಗ್ಗಟ್ಟಾಗಿಸಬೇಕು ಅನ್ನುವ ಕಾರಣಕ್ಕಾಗಿ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಇವರಿಗೆ ಅಂದರೆ ನಿಖಿಲ್ ಕುಮಾರಸ್ವಾಮಿಗೆ ಕೊಡಿಸಬೇಕು ಅನ್ನುವಂತಹ ನಿರ್ಧಾರವನ್ನು ಕುಮಾರಸ್ವಾಮಿಯವರು ಮಾಡಿದ್ದಾರೆ. ಆದರೆ ಪಕ್ಷದಲ್ಲಿ ನಾನು ಇಷ್ಟು ವರ್ಷಗಳ ಕಾಲ ಹಗಲು ರಾತ್ರಿ ಅನ್ನದೇ ದುಡಿದು ಯಾವುದೇ ಸ್ಥಾನಮಾನ ಕೊಡ್ತಾ ಇಲ್ಲ, ಕನಿಷ್ಠ ಗೌರವವೂ ಸಿಗ್ತಾ ಇಲ್ಲ, ಹೀಗಂತ ಜೆ ಡಿ ಎಸ್ ನಾಯಕರಿಂದ ಹಾಗೆ ಜೆ ಡಿ ಎಸ್ ಪಕ್ಷದಿಂದ ಜಿ ಟಿ DeveGowda ರು ಅಂತರವನ್ನು ಕಾಯ್ದುಕೊಂಡಿದ್ರು. ಇನ್ನು ಇದರ ಕುರಿತು ಮೈಸೂರಿನಲ್ಲಿ ಸಿ ಎಂ ಸಿದ್ದರಾಮಯ್ಯ ಪರ ಜಿ ಟಿ DeveGowda ಅವರು ಮಾತನಾಡಿದರು. ಹೀಗಾಗಿ ಜಿ ಟಿ DeveGowda ರು ಕಾಂಗ್ರೆಸ್ ಪಾರ್ಟಿಯನ್ನು ಸೇರ್ತಾರೆ ಅನ್ನುವಂತಹ ಒಂದು ಗುಸುಗುಸು ರಾಜಕೀಯ ವಲಯದಲ್ಲಿ, ರಾಜಕೀಯ ಪಡಸಾಲೆಯಲ್ಲಿ ಕೇಳಿಬಂತು.
ರಾಜ್ಯಾಧ್ಯಕ್ಷರನ್ನಾಗಿ
ಯಾರು ಮಾಡ್ಬೇಕು ಸರ್ ರಾಜ್ಯಾಧ್ಯಕ್ಷರನ್ನ ಇವಾಗ ನಿಮ್ ಪ್ರಕಾರ?
DeveGowda ರು ತೊಂಬತ್ತೆರಡು ವರ್ಷ ವಯಸ್ಸು. ಈ ಪಕ್ಷವನ್ನ ಜಯಪ್ರಕಾಶ್ ನಾರಾಯಣ ಅವ್ರ ಜೊತೆ ಸೇರಿ ಕಟ್ಟಿರ್ತಕ್ಕಂಥವ್ರು DeveGowda ರಿದ್ದಾರೆ. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯಾಧ್ಯಕ್ಷರಾಗಿ ಅನುಭವ ಹೊಂದಿದ್ದಾರೆ. ಅವರೆಲ್ಲರೂ ಹೇಳಿ ಯಾರನ್ನು ಮಾಡ್ತಾರೆ ಅವ್ರು ಅಧ್ಯಕ್ಷ ಆಯ್ತಾರೆ.
ನಿಮ್ಮ ಮಗ ಕೂಡ ನಿಖಿಲ್ ಅವರು ಆಗ್ಬೇಕು ಅಂತ ಹೇಳಿ ಆಸೆ ಪಡ್ತಿದ್ದಾರೆ. ಸಾಕಷ್ಟು ಮಂದಿ ಆಸೆ
ಅವರು ನನ್ನ ಮಗ ನಿಖಿಲ್ ಅವರ ಸ್ನೇಹಿತ, ಅಭಿಮಾನದಿಂದ ನಿಖಿಲ್ ಅವರ ಅಧ್ಯಕ್ಷ ಆಗ್ಲಿ ಅಂತ ಹೇಳೋಣ, ಅದ್ರಲ್ಲಿ ತಪ್ಪೇನಿದೆ?
ನೀವು ಸೀನಿಯರ್ ಇದ್ರೆ ಸರ್, ಅದಕ್ಕೆ.
ಇದರ ಬೆನ್ನಲ್ಲೇ ಎಚ್ಚೆತ್ಕೊಂಡಿರುವಂತಹ ಜೆ ಡಿ ಎಸ್ ಹೀಗಾದರೆ ನಮ್ಮ ಪಕ್ಷಕ್ಕೆ ಸಮಸ್ಯೆ, ಹೀಗಾಗ್ಲಿಕ್ಕೆ ನಾವು ಬಿಡಬಾರ್ದು, ಇದಕ್ಕೆ ನಾವು ಸೂಕ್ತವಾದಂತಹ ಒಂದು ಏನಂತ ಹೇಳ್ತಾರೆ ಕ್ರಮವನ್ನು ತೆಗೆದುಕೊಳ್ಬೇಕು, ಹಾಗಾಗಿ ಜಿ ಟಿ ಡಿ ಅವರಿಗೆ ಸೂಕ್ತ ಸ್ಥಾನಮಾನ ಕೊಡುವಂತಹ ಒಂದು ಆಲೋಚನೆಯನ್ನು ನಡೆಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಜಿ ಟಿ DeveGowda ರ ಮಗ ಜಿ ಟಿ ಹರೀಶ್ಗೆ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಬೇಕು ಅನ್ನುವಂತಹ ಚರ್ಚೆಗಳು ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಈಗಾಗಲೇ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾಗಿರುವ DeveGowda ರು Nikhil Kumaraswamy ಅವರಿಗೆ ಈ ಪಟ್ಟವನ್ನು ಕೊಡಬೇಕು ಅಂತ ಹೇಳಿ ಒಂದು ಫೈನಲ್ ಆಗಿ ತೀರ್ಮಾನವನ್ನು ಮಾಡಲಾಗಿತ್ತು. ಆದರೆ ಇನ್ನು ಜೆ ಡಿ ಎಸ್ನ ನಾಯಕರೆಲ್ಲರೂ ಸಭೆಯನ್ನು ಮಾಡಿ ಈ ನಿರ್ಧಾರದ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ.
ಆದರೆ ಜೆ ಡಿ ಎಸ್ನ ಹಿರಿಯ ನಾಯಕ ಜಿ ಟಿ DeveGowda ರು ಪಕ್ಷದಿಂದ ದೂರ ಉಳಿತಾ ಇರುವ, ಪಕ್ಷಕ್ಕೆ ಅಂದರೆ ಏನಂತ ಹೇಳಿದ್ರೆ ಮೀಟಿಂಗ್ ಮುಂತಾದರಿಂದ ದೂರ ಉಳಿತಾ ಇರುವ ಹಿನ್ನೆಲೆಯಲ್ಲಿ ಇನ್ನು ಮೊದಲಿಗೆ DeveGowda ರು ಜಿ ಟಿ DeveGowda ರ ಮನವನ್ನು ಒಲಿಸಲಿಕ್ಕೆ ಅವರಿಗೆ ಸಮಾಧಾನ ಮಾಡುವ ಪ್ರಯತ್ನವನ್ನು ಮಾಡಲಾಗುತ್ತೆ. ಇದಕ್ಕೆ ಕೂಡ ಬಗ್ಗದೇ ಇದ್ದರೆ, ಜಿ ಟಿ DeveGowda ರು ಇದಕ್ಕೂ ಕೂಡ ಬಗ್ಗದೆ ಹೋದರೆ, ಕರಗದೆ ಹೋದರೆ, ಆಗ ಕೊನೆಯ ಅಸ್ತ್ರವಾಗಿ, ಬ್ರಹ್ಮಾಸ್ತ್ರವಾಗಿ ರಾಜ್ಯಾಧ್ಯಕ್ಷ ಸ್ಥಾನವನ್ನೇ ಅವರ ಮಗನಿಗೆ ಕೊಡುವ ನಿರ್ಧಾರ ಮಾಡಲಾಗ್ತದೆ. ಈ ಮೂಲಕ ಪಕ್ಷವನ್ನು ಬಿಟ್ಟು ಹೋಗದಂತೆ ಜಿ ಟಿ DeveGowda ರು ಜೆ ಡಿ ಎಸ್ ಪಕ್ಷದಲ್ಲೇ ಇರುವಂತೆ ನೋಡಿಕೊಳ್ಳಲಾಗ್ತದೆ ಅಂತ ಹೇಳಿ ವರಿಷ್ಠರು ಚಿಂತನೆಯನ್ನು ನಡೆಸಿದ್ದಾರೆ. ಇನ್ನು ಜಿ ಟಿ ಹರೀಶ್ಗೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಪಡೆಯುವಂತಹ, ಆ ಹುದ್ದೆಯನ್ನು ನಿರ್ವಹಿಸುವಂತಹ ಎಲ್ಲ ಸಾಮರ್ಥ್ಯಗಳು ಇದೆ ಅಂತಲೂ ಈ ಸಭೆಯಲ್ಲಿ ಅಂದರೆ ಜೆ ಡಿ ಎಸ್ನ ನಾಯಕರಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು DeveGowda ರು ಸಮೇತ ಇದರ ಕುರಿತು ಚಿಂತನೆ ನಡೆಸುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ಏನಂತ ಹೇಳಿದ್ರೆ ಜಿ ಟಿ DeveGowda ರ ಮನವನ್ನು ಒಲಿಸಲಿಕ್ಕೆ ಸಾಧ್ಯವಾಗದೇ ಇದ್ದರೆ ಅವರು ಏನಂತ ಹೇಳ್ತಾರೆ, ಜೆ ಡಿ ಎಸ್ನಿಂದ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರಲ್ವಾ, ಇದನ್ನು ತಡಿಲಿಕ್ಕೆ ಸಾಧ್ಯ ಆಯಿತು ಅಂತ ಆದರೆ Nikhil Kumaraswamy ರಾಜ್ಯಾಧ್ಯಕ್ಷನಾಗುವ ಒಂದು ಎಲ್ಲ ಅರ್ಹತೆಗಳನ್ನು ಪಡೆದುಕೊಳ್ತಾರೆ. ಒಂದು ವೇಳೆ ಅವರು ಬಗ್ಗದೇ ಇದ್ದರೆ ಅವರ ಮಗನಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅವರ ಮನವನ್ನು ಒಲಿಸುವಂತಹ ಸಾಧ್ಯತೆಗಳಾದರೆ Nikhil Kumaraswamy ಗೆ ಮತ್ತೊಂದು ಸೋಲಾಗುತ್ತೆ ಅಂತ. ಏನಂದರೆ ರಾಜ್ಯಾಧ್ಯಕ್ಷ ಆಗಬೇಕು ಅಂದರೆ ಆಗ್ತಾರೆ ಆಗ್ತಾರೆ ಅಂತ ಹೇಳ್ತಾ ಇದ್ರಲ್ವ, ಈ ಒಂದು ಇದರಲ್ಲೂ ಕೂಡ, ಈ ಒಂದು ರೇಸ್ನಲ್ಲೂ ಕೂಡ Nikhil Kumaraswamy ಗೆ ಸೋಲಾಗಿ ಮತ್ತೊಮ್ಮೆ ಅಸಮಾಧಾನ, ಅಂದರೆ Nikhil Kumaraswamy ಗೆ ಅಸಮಾಧಾನ ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತೆ. ಧನ್ಯವಾದ.